ಬಂದಿದ್ಳು.
ಹೌದ್ ಹೌದು.
ಇದೆಲ್ಲ ಮಾತ ಬಿಟ್ಟು ಬಿಡುನು.
ಪಾಲ್ತು ವಿಷಯ ಬ್ಯಾಡ್ರಿಪ್ಪ.
ಸರಜೋಡಿ ಕಲಾವಂತರು ಒಂದು ಮಾತು ಮಾತಾಡಿರೋರು.
ಏನ್ ಮಾತಾಡಿದ್ರಿಪ್ಪ?
ನಾವು ಏನು ಮಾತಾಡಿದ್ರ, ಮಾಳು ತಮ್ಮ ನೀ ಎಲ್ಲ ಹಾಸ್ಯ ಮಾಡ್ಲಿಕ್ಕತ್ತಿದಿ ಕರೆ, ಬರೇ ನಿಮ್ಮ ಅಮೋಘಸಿದನ ಮಟ್ಟ ಮನ್ಯಾಗ ಒಂದ್ ಎರಡು ಮೂರು ಮ್ಯಾಳದವ್ರೆ ಅವನೇ ಮಾತಾಡ್ತೀರಿ ಅತ್ರ ಅಂದಿನಿ ನಾ ಅಂತ ಹೇಳಿದವ.
ಏನ್ರಿಪ್ಪ? ಕರೆ ಹೌದ್ ಹೌದ್ರಿಪ್ಪ.
ಏ ತಮ್ಮ, ನಾ ಎಲ್ಲಿ ಮಾತಾಡ್ಲಿಕ್ಕತ್ತೀನಿ ಮೊದಲು ಲಕ್ಷ್ಯ ಕೊಟ್ಟು ಕೇಳು.
ತಮ್ಮ, ಮೊದಲು ಚಿತ್ತಡದ್ರ ಮ್ಯಾಲ.
ಹಾಲ ಮತ್ತದೊಳಗ ಒಂದು ಕೆಲವೊಂದು ಮ್ಯಾಳಗಳದಾವ ಅಂತ ಹೇಳಿನ್ಯಾ.
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯನ ಮಟ್ಟ ಮನಿ ಹಿಡ್ಕೋ, ಅದ್ರಾಗ ಅಮೋಘಸಿದನ ಮಟ್ಟ ಮನಿ ಹಿಡ್ಕೋ.
ಎಡ್ಡು ಹಿಡ್ಕೋ.
ಕೆಲವೊಂದು ಮ ಮ್ಯಾಳಗಳು ಏನದಾವಲ್ಲ, ಬರೀ ಅವಕ್ಕ ಹಾಸ್ಯ ಮಾತಾಡೋದು ಬಿಟ್ರೆ ಮತ್ತೊಂದು ವಿಷಯ ಮೂರ್ ಹಾದಿ ಮಣ್ಣು ಗೊತ್ತಿಲ್ಲ ತಂದಿನ್ಯಾ.
ಹೌದ್ ಹೌದ್ರಿಪ್ಪ.
ನಾ ನಿನಗ ಅಮೋಘಸಿದ ಮಟ್ಟ ಮನ್ಯಾಗ ಅಟ್ಟೆ ಹತ್ರ ಹೆಸರಿಟ್ಟು ಮಾತಾಡಿಲ್ಲ, ಹೌದಿಲ್ಲ?
ಇಲ್ರಿಪ್ಪ. ಹೌದ್ ಹೌದು.
ನಗಸಬೇಕು, ಒಂದು ಸಂದರ್ಭದಾಗ ಅಳಿಸ್ಬೇಕು.
ಹ, ಅಳಸ್ಬೇಕ್ರಿಪ್ಪ.
ಕಲಾವಿದ್ರ ಕಲಾವಿದರಿಗೆ ಅಂದ್ರೆ ಕಲಾವಿದರು ಅಂತೇಳಿ ಯಾಕೆ ಅನ್ಬೇಕು ಅವ್ರಿಗೆ?
ಯಾಕ್ರಿಪ್ಪ?
ಕುಂತಂತ ಜನ ತಾಯಿ ಬೆಳೆದ್ರ ಕೂತಾರ, ತಂದೆ ಬೆಳೆದ್ರ ಜನ ಕೂತಾರಪ್ಪ ಅಂದ್ರ ಸಂದರ್ಭದಾಗ ಒಂದು ಮಾತು ಹೇಳಿ ಅವ್ರನ್ನ ಅಳಿಸ್ಬೇಕಂದ್ರ ಅಳಿಸೇಬೇಕು ಅವ್ರನ್ನ, ಮತ್ತ ಅವ್ರನ್ನ ನಗಸ್ಬೇಕಂದ್ರ ನಗಸ್ಬೇಕು.
ಹಾ ಹಾ ಅಳಸಬೇಕ್ರಿಪ್ಪ. ಅವತ್ತು ನಗಿಸ್ಬೇಕು.
ಇದಕ್ಕ ಕಲಾವಿದ್ರಂತಾರ.
ಹೌದ್ ಹೌದು.
ಅದಕ್ಕ ನಾ ಮಾತು ಹೇಳಿದ ಬರೇ ಬರೇ ಅದನ್ನ ಮಾತು ಬಿಟ್ರೆ ನಿಮಗ ಹೊಳ್ಳೊಳ್ಳೆ ಅವೇ ಮಾತು ಅವೇ ಮಾತು ಅವೇ ಮಾತು ಮಾತಾಡ್ತೀರಿ ಅಂದಾಗ ತಮ್ಮ ಬಾಳ ಇದನ್ನ ತಿಳ್ಕೊಂಡ ಇರ್ಲಿ, ಅದನ್ನ ನಿಮಗ ಬಿಟ್ಟದ ವಿಷಯ.
ಹಾ ಹಾ ಬಾಳ ಅಪಾರ್ಥ ತಿಳ್ಕೊಂಡ್ರಿಪ್ಪ. ಹೌದ್ ಹೌದ್ರಿಪ್ಪ.
ನೇರವಾಗಿ ವಿಷಯಕ್ಕೆ ಬಂದು ಬಿಡುನು.
ಮೊದಲು ತಿಳ್ಕೊಳ್ಳೋದ್ರಲ್ಲಿ ಇರ್ತದ್ರಿಪ್ಪ ಅದು.
ಹೌದು, ಅದಕ್ಕೆ ಹೇಳ್ತಾರ, ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಹೌದು. ಏನಂತ ಹೇಳ್ತಾರ್ರಿಪ್ಪ? ಹೌದ್ ಹೌದು.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ, ಪಾಪಿ ಜನರಿಗೆ ಗುರು ವಾಕ್ಯವ ವೈರಿ.
ಹಾ ಹಾ ಹೌದ್ ಹೌದು.
ಇವತ್ತು ಕುರುಗೋಟ ಮ್ಯಾಲೆಗೆ ಮುಗುಳ್ಯಾಳ ಮ್ಯಾಲೆ ವೈರಿ ತಿಳ್ಕೊಂಡು ಕೊಡ್ತಾರ ಅವರು.
ಹೌದ ಹೌದ ಬರಬ್ರಿ ಅದ.
ಸುಮ್ಮ ಮಜಾಕ ಕೊಡಿಸಿಲ್ಲ, ಡಾಂಬಿಕ ಕೊಡಿಸಿಲ್ಲ.
ಡಾಂಬಿಕ ಕೂಡಿಸಿಲ್ಲ. ಹೌದ್ ಹೌದು.
ಆಚ ಕಡೆ ನಮ್ಮ ಸುರೇಶ್ ಅನ್ನಗಳು ಪದೇ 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 ಹೇಳ್ತಿದ್ರು ನೋಡ್ಬೇಕು.
ಏನಂತ ಹೇಳ್ತಿದ್ರಿಪ್ಪ ಅನ್ನಾರು?
ಆ ಇಲ್ಲ ನಮ್ಮ ಅಕ್ಕ ಯಾಕೋ ಗಡಬಡಿಸಿದಳ ಗಡಬಡಿಸಿದಳ ಕರೆ ಆಚೆ ಕಡೆ.
ಹೌದ್ ಹೌದು.
ಯಾಕಂದ್ರ ಅವರು ಕೂಡ ನಮ್ಮ ದಡ್ಡಿ ಕಾವೇರಿ ಮ್ಯಾಳ್ನಾಗ ಸಾಕಷ್ಟು ಸಲ ನಮ್ಮ ಮ್ಯಾಳ್ನಲ್ಲಿ ಸಾಹಿತ್ಯವನ್ನು ಮಾಡಿ ಅವರು ಕೂಡ ಹೇಳಿಕೆ ಮಾಡ್ಯಾರ.
ಸಂಭಾಷಣೆ ಮಾಡ್ಯಾರ.
ಈಗ ಯಾಕೋ ಜಂಪ್ ಅಮೋಘಸಿದನ ಮಟ್ಟ ಮನೆ ಕಡೆ ಜಂಪ್ ಆಗ್ಯಾರ, ಹೌದಿಲ್ಲ?
ಜಂಪ್ ಆಗ್ಯಾರ್ರಿಪ್ಪ ಅವ್ರು. ಹೌದು
ಆ ಯಾಕಂದ್ರೆ ಇಲ್ಲಿ ಬಹುಶಃ ಕಡಿಮೆ ಬಿದ್ದಿತ್ತು ತಮ್ಮಗ.
ಹೌದ್ ಹೌದು. ತಂಬ ಇದ್ದಂಗ ಬಿದ್ರಿ.
ಇರ್ಲಿ, ನೀ ಆ ಕಡೆರ ಹೋಗು ಈ ಕಡೆರ ಹೋಗು, ಎಷ್ಟೋ ಮಾಡ್ರ ನನ್ನ ತಮ್ಮ ಬೆಳ್ಲಿಕತ್ತಂದ್ರ ನನಗೆ ಸಂತೋಷ ಅದ.
ಹಾ, ನನಗ್ ಬಾಳ ಸಂತೋಷ ಅದ.
ಸಂತೋ ವಯಸ್ಸಿನಾಗ ನನಕ್ಕಿಂತ ದೊಡ್ಡವ ಇರ್ಬೋದಕ್ರ ನನಗೆ ಇವತ್ತು ಅಕ್ಕ ಅಂತೇಳಿ ಮರ್ಯಾದೆ ಕೊಟ್ಟಿದಿಪ್ಪ ಅಂದ್ರ ನಾನು ಸಬದಾಗ ತಮ್ಮ ಅನ್ಬೇಕಾಗ್ತದ.
ಹಾ ಹೌದ್ ಹೌದ್ ಹೌದು.
ಇರ್ಲಿ, ಮಾತಾಡಿದ್ರು ಏನ ಅಕ್ಕ ಗಡಬಡಿಸ್ಲಿಕ್ಕತ್ಯಾಳ ಅಂತೇಳಿ ಅಂದಾಗ ಆ ಖರೆ ಅದ, ಅವ ಹೇಳಿದ ಮಾತು ಸತ್ಯದ.
ಹೌದ್ ಅಂದಾಗ ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ಆ ನಾವು ದೇವರ ಹಿಡ್ಕೊಂಡು ಮಾತಾಡೋ ಸಂದರ್ಭದಾಗ ಅಂಧಕಾರ ದುಂಧಕಾರ ನೀರ ನಿರಂಕಾರದಾಗ ಏನೋ ನೀವು ಇದ್ದಿದ್ದಿಲ್ಲ, ಅಲ್ಲಿಂದ ಹೊಡ್ಕೊಂಡು ಹೋಗ್ಬೇಕಾಗಿತ್ತು.
ಯಾಕ್ರಿಪ್ಪ? ಹೌದ್ ಹೌದ್ರಿಪ್ಪ.
ಓಂ ಅನ್ನುವಂಥ ಶಬ್ದ ಇಟ್ಟುಗೊತ್ತು, ಓಮದಿಂದ ನಾದ ಹುಟ್ಟುಗೊತ್ತು ಅನ್ನ ಹೇಳತ್ತಿದ್ದಿಲ್ಲ.
ಹಾ.
ಅಲ್ಲಿಂದ ಮಾತು ಹೇಳಬೇಕಂತೇಳಿ ನಾನು ಮಾತಾಡಿದ ಕರೆ ನನಗೆ ಹಿಂದ ಗಡಬಡಿಸಿ ಕೆಡವಿದ್ದ ನಮ್ಮ ಸೋಮಲಿಂಗನ್ನ ಕೆಡವಿದ.
ಹೌದು. ಹೌದ್ ಹೌದ್ರಿಪ್ಪ. ಹಿಂದೆ ಜಗ್ಗಿದ್ದು ನಮ್ಮ ಸೋಮಲಿಂಗ ಕಾಕಾರು.
ಹೌದು ತಂಗಿ, ಬಹಳ ಮಾತಾಡಬೇಡ್ರು, ಜನರಿಗೆ ಎಟ್ಟು ಬೇಕಲ್ಲ ಅಟ್ಟೆ ಮಾತಾಡ್ಕೊತ ನೀವು ಹೋಗು ಅನ್ನೋ ಸಲುವಾಗಿ ನಾ ಸ್ವಲ್ಪ ಒಂದಟ್ಟು ಮುಂದೆ ಒಂದ್ ನಾಲ್ಕು ಹೆಜ್ಜೆ ಮುಂದೆ ಜಿಗದ್ ಬಿಟ್ಟೆ.
ಹಾ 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 ಹೌದ್ ಹೌದ್ರಿಪ್ಪ.
ಒಳ್ಳೆ ಅನ್ನ ಎಲ್ಲಿ ತಂದಾನ ಗೊತ್ತನ?
ಎಲ್ಲಿಗೆ ತಂದಾನ್ರಿಪ್ಪ ಅನ್ನ?
ನಾ ನಾಲ್ಕನೇ ಪಾಳ್ಯಕ್ಕೆ ಮತ್ತ ತಂಗಿ ನಿನ್ನ ದೇವ್ರು ಎಲ್ಲಿದಾನ?
ಮತ್ ಇಲ್ಲಿಗೆ ತಂದ್ ಹಚ್ಚಾರ್ರಿಪ್ಪ.
ಮತ್ತ ಅಲ್ಲಿಗೆ ತಂದಾನ.
ಹೌದು.
ಅದಕ್ಕಾಗಿ ನಾ ಒಂದೇ ಮಾತಿನ, ಸಗುಣ ರೂಪದಾಗ ದೇವ್ರದಾನ, ನಿರ್ಗುಣ ರೂಪದಾಗುನು ದೇವ್ರದಾನ.
ಹಾ ಹೌದ್ ಹೌದ್ರಿಪ್ಪ.
ಯಾಕಂದ್ರ ಸಗುಣ ನಿರ್ಗುಣ ರೂಪದಾಗ ಅಟ್ಟೆ ದೇವ್ರ ಅದಾನಪ್ಪ ಅಂದ್ರ ಅವ ಎಲ್ಲಿದಾನ, ಅವ ಯಾವ ಆಕಾರದಾಗ ಅದಾನ, ನಾವು ಯಾವ ದೇವ್ರಿಗೆ ಕೈ ಮುಗಿಬೇಕು, ಯಾವ ದೇವ್ರಿಗೆ ಬೇಡ್ಕೋಬೇಕು, ಭಕ್ತರು ಯಾವ ದೇವರಿಗೆ ದುಡ್ಕೋಬೇಕು ಅನ್ನುವಂಥದ್ದು ನಿಮಗ್ ಒಂದು ಗೊತ್ತಾಗ್ತಿದ್ದಿಲ್ಲ ಭಕ್ತರಿಗೆ.
ಹಾ ಹೌದ್ ಹೌದ್ರಿಪ್ಪ.
ಗೊತ್ತಾಗ್ತಿತ್ತನ್ರಿ?
ಇಲ್ಲ.
ಇವತ್ತು ಸಿದ್ದರಾಯ ಅಪ್ಪಾಜಿಗಳಾಗಿರ್ತಕ್ಕಂಥವ್ರು ಆ ಪರಮಾತ್ಮನ ಸ್ವರೂಪದಾಗ ಪಂಚಮಹಾಭೂತಗಳಂದ್ರೆ ಐದು ತತ್ವಗಳ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚಮಹಾಭೂತಗಳ ಶರೀರವನ್ನು ತೊಟ್ಟು ಮಾನವ ಕುಲವನ್ನು ಉದ್ಧಾರ ಮಾಡಿಕೊತ್ತು ಬಂದು ನೆಲಕೊಂಡಾರಪ್ಪ ಅಂದ್ರೆ ಸಿದ್ದರಾಯ ಅಪ್ಪಾಜಿಗಳು ಬಂದಾರಪ್ಪ ಅಂದ್ರೆ ಸಗುಣ ರೂಪದಾಗ ದೇವರು ಬಂದಾನಂತೀರಿ ಮಾತೇಳಿನಿಲ್ರಿ ನಾನು?
ಹಾ ಹೌದ್ ಹೌದ್ರಿಪ್ಪ. ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಾವು ಪೈಲಾಸಂದಿಗೆ ಸಗುಣ ಮತ್ತು ನಿರ್ಗುಣ ಅನ್ನ ಆಚೆ ಕಡೆ ನಮ್ಮ ತಮ್ಮ ಹೇಳಿದ, ಏ ಯಕ್ಕ, ತಾಯಿಯೇ ದೇವರು ಅಂತೇಳಿ ನಮ್ಮ ತಂಗಿಗೆ ಹೇಳಿದ ಕರೆ, ನೀನು ತಾಯಿ ಅನ್ನಿಸ್ಕೊಂಡಿಕರೆ ಆಕೆ ಕಡೆಯಿಂದ.
ಏನಂತ ಹೇಳಿದ್ರಿಪ್ಪ? ಯಾಕ? ಹಾ ಹಾ ಹೌದ್ ಹೌದು.
ಆದ್ರ ತಾಯಿಗೆ ದೇ ದೇವರಿಗೆ ದೇಹ ಇಲ್ಲ, ವರ್ಣ ಇಲ್ಲ, ರೂಪ ಇಲ್ಲ ಅಂತೇಳಿ ನೀನು ಮಾತಾಡಿದಿ.
ಹೌದ್ ಹೌದ್ರಿಪ್ಪ.
ಆದ್ರ ನಿನಗ ನೋಡ್ರ ರೂಪದ, ವರ್ಣದ, ಎಲ್ಲ ಆಕಾರದ, ನಿಂದು ಕುಲ ಅದ, ಗೋತ್ರದ, ಮತ್ತ ನಿನಗ್ ಯಾಕೈತಿ ಅಕ್ಕ ಅಂತೇಳಿ ಆಚೆ ಕಡೆ ತಮ್ಮ ಕೇಳಲಿಕ್ಕತ್ತಾನ.
ಹಾ ಲಾವಣ್ಯ. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಅದಕ್ಕ ತಮ್ಮ ನೀ ಬಹುಶಃ ಕೇಳಿಲ್ಲ ಕಾಣ್ತದ, ಸಗುಣ ರೂಪದಾಗ ದೇವರನು ಕೂಡ ಅದಾನ.
ಕೇಳಿಲ್ರಿಪ್ಪ ಅಣ್ಣ. ಅದಾನ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಇವತ್ತು ವಿಷ್ಣುವಿನ ಹತ್ತ ಅವತಾರ ಅನ್ನ ಹೇಳಿದ, ವಿಷ್ಣುವಿನ ಹತ್ತ ಅವತಾರ ತೊಟ್ಟ ಧರಣಿ ಮೇಲೆ ಬಂದಾನ.
ಹಾ ಹಾ
ಎದಕ್ಕ ಬಂದವ?
ಎದಕ್ ಬಂದ?
ವಿಷ್ಣು ಹತ್ತು ಅವತಾರ ತೊಟ್ಟು ಧರಣಿ ಮೇಲೆ ಬರಬೇಕಾದ್ರೆ ಯಾವ ಸಲುವಾಗಿ ಬಂದು?
ಹೌದ್
ಧರ್ಮದ ಕಟ್ಟಿ ಮ್ಯಾಲ ಕರಮೇರಿ ಕುತ್ತಂತ ಸಂದರ್ಭದಾಗ ಆ ದೇವರ ಕಾರ್ಯ ಒಂದೊಂದು ಕಾರ್ಯಗಳ ಜಗತ್ತಿನೊಳ ಭೂಲೋಕ ಮರ್ತ್ಯ ಮಂಡಲದಲ್ಲಿ ಆಗಬೇಕಾಗ್ಯದ.
ನಡಿಬೇಕಾಗಿತ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಇವತ್ತು ಹಿರಣ್ಯಕಶ್ಯಪ ದೈತ ನಾ ಅಂತೇಳಿ ಮೆರಿತಿದ್ದ.
ಮೆರಿತಿದ್ದ.
ಹಿರಣ್ಯಕಶ್ಯಪ ದೈತನ ಸಂಹಾರ ಮಾಡ್ಬೇಕಾದ್ರೆ ಯಾರಿಂದನೂ ಸಾಧ್ಯ ಇಲ್ಲ.
ಯಾರಿಂದನೂ ಇಲ್ಲ.
ಸಾಕ್ಷಾತ್ ವಿಷ್ಣು ಅಪ್ಪ ಪರಮಾತ್ಮನೇ ಇಲ್ಲಿ ನರಸಿಂಹ ಅವತಾರ ತೊಟ್ಟು ಬಂದು ಕಾಜಿನ ಕಂಬದಾಗ ಉದಯದ ಆ ಹಿರಣ್ಯಕಶ್ಯಪನ ಮರ್ದನ ಆಗಬೇಕಾಗ್ಯದ, ಇಲ್ಲ ದೈತರ ಸಂಹಾರ ಆಗಬೇಕಾಗ್ಯದ.
ಹಾ ಹೌದ್ ಹೌದ್ ಹೌದ್ರಿಪ್ಪ.
ಏನ ಒಂದು ಮಾತು ಹೇಳ್ತಿ, ಈ ದೈತರ ಸಂಹಾರ ಆಗಬೇಕಾದ್ರೆ ದೇವರನ್ನೇ ಬಂದಾನ.
ಹೌದ್ ಹೌದು.
ದೇವರ ನಿರಾಕಾರ ರೂಪದಾಗ ದೇವರು ಇದ್ದಪ್ಪ ಅಂದ್ರ ದೈತರ ಸಂಹಾರ ಆಗ್ತಿದ್ದಿಲ್ಲ.
ಹೌದ್ ಹೌದು.
ನಿಮ್ಮ ಭಕ್ತರೆಲ್ಲ ಆ ದೈತರ ಕೈಯಾಗ ಆಳಾಗಿರ್ಬೇಕಾಗ್ತಿತ್ತು ನಿಮ್ಮ ಭಕ್ತರು, ಈ ಮಾನವ ಕುಲ ಎಲ್ಲ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ರನ್ನ ಸಂಹಾರ ಮಾಡ್ಬೇಕಾದ್ರೆ ಅದು ಯಾವ ಭಕ್ತರಿಗೂ ನೀಗುದಿಲ್ಲ. ದೇವರ ರೂಪದಾಗ, ಸಗುಣ ರೂಪದಾಗ ದೇವರನ್ನೇ ಬೇಕಾಗಿತ್ತು.
ದೇವ್ರನೇ ಬೇಕಾಗಿತ್ರಿಪ್ಪ.
ತಾರಕಾಸುರಗ ಮೂರು ಮಂದಿ ಮಕ್ಕಳ, ಆ ಮೂರು ಮಂದಿ ಮಕ್ಕಳ ಒಂದೊಂದು ಪಟ್ಟಣವನ್ನು ನಿರ್ಮಾಣ ಮಾಡ್ಕೊಂಡು ರಾಜ್ಯಭಾರ ಮಾಡ್ಲಿಕ್ಕತ್ತಿರಲ್ಲ.
ಹೌದ್ ಹೌದು. ಹಾ ಹಾ.
ಆ ಸಂದರ್ಭದಾಗ ಸಾಕ್ಷಾತ್ ನನ್ನಪ್ಪ ಪರಮಾತ್ಮನೇ ಬಂದ ಸರಳ ರೇಖೆಯಲ್ಲಿ ಮೂರು ಪಟ್ಟಣಗಳಿದ್ದಂತ ಸಂದರ್ಭ ಸರ್ವನಾಶ ಮಾಡ್ಯಾನ.
ಹಾ.
ತ್ರಿಪುರಾಸುರ ಅಂತೇಳಿ ನಾಮ ಬಂತಲ್ಲಿ.
ಹೌದ್ ಹೌದ್ರಿಪ್ಪ.
ಇದು ನಮ್ಮ ದೇವರದಿಂದ ಆಗಿರ್ತಕ್ಕಂಥ ಕಾರ್ಯ.
ಹೌದ್ ಹೌದು.
ಇಲ್ಲಿ ನಿಮ್ಮ ಭಕ್ತರನ್ನವ್ರು ಯಾರು ಇಲ್ಲ.
ಯಾರಿಲ್ಲಪ್ಪ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ಜಗತ್ತಿನೊಳಗ ದೇವ್ರನ್ನ ಬಹಳ ಶ್ರೇಷ್ಠದನ.
ಹೌದ್ ಹೌದು.
ಅದಕ್ಕ ಯಾಕಪ್ಪ ಅಂದ್ರ ಅನುರೇಣು ತೃಣ ಕಾಷ್ಟದಲ್ಲಿ ಭಗವಂತ ಒಬ್ಬನೇ ದಾನ.
ಯಾಕ್ರಿಪ್ಪ? ಹೌದ್ ಹೌದು.
ಅವನ ಆಜ್ಞೆ ಇಲ್ಲ, ಆ ದೇವರ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಸ ಕಡ್ಡಿ ಕೂಡ ಅಳಗಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ. ಸಾಧ್ಯನೇ ಇಲ್ರಿಪ್ಪ.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕವ್ ನಮ್ಮ ದೇವರದಾನ, ನಿಮ್ಮ ಭಕ್ತ ಹಾಕುವುದಿಲ್ಲ.
ಹಾಕೋದಿಲ್ಲ.
ಕಲ್ಲಿನೊಳಗೊಂದು ಕಪ್ಪೆದ, ಕಲ್ಲಿನೊಳಗ ಕಪ್ಪಿ ಬದುಕ್ತದಂದ್ರ ಅನ್ನ ಹಾಕವ್ ಏನು ನಮ್ಮ ದೇವ್ರ ಹಾಕ್ತಾನೋ ಏನು ನಿಮ್ಮ ಭಕ್ತ ಹಾಕ್ತಾನೋ?
ಹಾ ಹಾ. ದೇವ್ರ ಹಾಕ್ತಾನಲ್ರಿಪ್ಪ.
ನಮ್ಮ ದೇವರನ್ನೇ ಹುಟ್ಟಿಸ್ಯಾನ, ದೇವರನ್ನೇ ಅನ್ನ ಹಾಕಿ ಸಲುತ್ತಾನ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮಾ ಎಷ್ಟೋ ಮಾಡೋದು, ಯಾಕಂದ್ರೆ ದೇವರಲ್ಲಿ ತಾಕತ್ತು ಬಾಳ ಅದ.
ತಾಕತ್ತದರಿಪ್ಪ.
ಒಂದ್ ಮಾತು ಹೇಳ್ತೀನಿ, ನಾಲ್ಕು ಎಕರೆ ಹೊಲ ಅದ, ನಾಲ್ಕು ಎಕರೆ ಹೊಲದಾಗ ಒಂದು ಬಾವಿ ತೋಡಿದೀವಿ, ಒಂದೇ ಪೈಪ್ಲೈನ್ ಮಾಡಿದೀವಿ.
ಏನ್ರಿಪ್ಪ? ಹೊಲ ಅದ. ಬಾವಿ ತುಡಿವ್ರಿಪ್ಪ. ಹೌದ್ ಹೌದು.
ನಾಲ್ಕು ಎಕರೆ ಹೊಲಕ್ ಒಂದೊಂದ್ ಎಕರೆಕ ಏನ್ ಹಾಕಿದೀವಿ? ನಿಂಬೆ ತೋಟ ಹಚ್ಚಿದೀವಿ, ನಿಂಬೆ ಗಿಡ ಬೆಳೆದೀವಿ.
ನಿಂಬಿ ಹಚ್ಚಿವ್ರಿಪ್ಪ. ಹೌದ್ ಹೌದು.
ಒಂದ್ ಎಕರೆದಾಗ ಮೆಣಸಿನ ಬೀಜ ಹಾಕಿದೀವಿ, ಮೆಣಸಿನಕಾಯಿ ಬೆಳಿಲಿಕ್ಕತ್ತಿದೀವಿ.
ಬೇಲಿಕತ್ತೀವಿ.
ಒಂದ್ ಇದ್ರಾಗ ಕಬ್ಬು ಹಚ್ಚಿದೀವಿ, ಒಂದ್ ಎಕರೆದಾಗ ಹಾಗಲಕಾಯಿನೇ ಹಚ್ಚಿದೀವಿ.
ಕಬ್ಬು ಹಚ್ಚಿವ್ರಿಪ್ಪ. ಹೌದ್ ಹೌದು.
ಹಚ್ಚಿದೀವಿ ಕರೆ ಎಲ್ಲ ಆ ಭೂಮಿ ಮಾತ್ರ ಒಂದದ.
ಹಾ ಹಾ. ಒಂದೇ ಅದ.
ಆ ಭೂಮಿ ಒಂದದ ಕರೆ ಮೋಟರ್ ಒಂದದ, ಬಾವಿನೂ ಒಂದದ.
ಬಾವಿನೂ ಒಂದೇ ಅದ.
ಅದ ಒಂದೇ ಬಾವಿದಿಂದ ನಾಲ್ಕು ಎಕರೆಗೆ ಪೈಪ್ಲೈನ್ ಮಾಡಿ ನಾವ್ ಏನ್ ಮಾಡಿದ್ವಿ? ನೀರ್ ಹಾಸಿದ್ವಿ.
ನೀರ್ ಹಾಸಿವ್ರಿಪ್ಪ.
ಇಲ್ಲಿ ಯಾಕಪ್ಪ ಅಂದ್ರೆ ನಿಂಬೆ ಗಿಡದಾಗ ಹುಳಿ ಇಟ್ಟಾನ ಭಗವಂತ.
ಹೌದ್ ಹೌದು.
ಇಟ್ಟಾವ ಯಾರ?
ಇಟ್ಟಾವ ಯಾರ?
ನಮ್ಮ ಭಗವಂತ, ನಮ್ಮ ದೇವರ.
ನಮ್ಮ ದೇವ್ರ ಇಟ್ಟಾನ್ರಿಪ್ಪ.
ನಿಂಬೆ ಗಿಡದೊಳಗೆ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ನಿಂಬೆ ಹಣ್ಣಿನೊಳಗ ಹುಳಿ ಇಟ್ಟ, ಹಾಗಲಕಾಯಿ ಒಳಗ ಕಹಿ ಇಟ್ಟ, ಮತ್ತ ಮೆಣಸಿನಕಾಯಿ ಒಳಗ ಖಾರ ಇಟ್ಟ, ಮುಂದ ಕಬ್ಬಿನೊಳಗ ಸಿಹಿ ರುಚಿ ಇಟ್ಟ.
ಹಾ ಹಾ. ಹೌದು. ರುಚಿ ಇಟ್ಟ.
ಇದನ್ನೆಲ್ಲ ಇಟ್ಟವ ಯಾರ?
ನಮ್ಮ ದೇವ್ರ.
ನಮ್ಮ ದೇವ್ರು ಅಣ್ಣ.
ಹೌದ್ ಹೌದು.
ಅದಕ್ಕ ಹಿಂಗ ತಳಪ ಹಿಡಿದು ಬರ್ಬೇಕು ಮಾಡಿದ ಕರೆ, ನೀ ಗಡಬಡಿಸ್ಲಿಕ್ಕೆ ನನಗ್ ಕಡಿವಿದಿ ದಂಡಿಗೆ.
ಹೌದ್ ಹೌದು.
ಇರ್ಲಿ, ಯಾಕಪ್ಪ ಎಲ್ಲಾ ಭಗವಂತನ, ಯಾಕಂದ್ರ ಎಲ್ಲಾ ಭಗವಂತನ, ಯಾಕಂದ್ರ ನಾವು ನೀವೆಲ್ಲರೂ ಹುಟ್ಟಬೇಕಾರ ಭಗವಂತನೇ ಕಾರಣ, ಭಗವಂತನೇ ಕಾರಣ ಅದನ.
ಇರ್ಲಿ. ಹಾ. ಭಗವಂತನ ಕಾರಣರಿಪ್ಪ.
ಸೂತ್ರಧಾರಿ ಮ್ಯಾಲದನ,
ಹಾ.
ಹಾ.
ನಾವೆಲ್ಲ ಬರೀ ಪಾತ್ರಧಾರಿಗಳ ಮಾತ್ರ ಅದೀವಿ, ಪಾತ್ರಧಾರಿಗಳದವಿ.
ಹೌದ್ ಹೌದ್ರಿಪ್ಪ.
ಒಂದು ದಿನ ನಮ್ಮ ಆಯುಷ್ಯ ಮುಗಿತಂದ್ರೆ ಮಿಸ್ ಕಾಲ್ ಹೊಡೆದಪ್ಪ ಅಂದ್ರೆ ಮ್ಯಾಲ ಕೂತ ಮಿಸ್ ಕಾಲ್ ಹೊಡೆದಂದ್ರ ಕೆಳಗ
ಕೆಳಗೆ ಕೂತ್ ಕಿಸ್ಕಾಲ್ ಹಾಕುದ್ರಿಪ್ಪ.
ಹಕ್ಕುದೇನೆ.
ಹೌದು.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ.
ಹೌದು, ಇದು ನಮ್ಮ ದೇವರು, ನಮ್ಮ ದೇವ್ರಿವ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವಾಡಿಸಿದಂಗಾಡಬೇಕು ನಾವೆಲ್ಲ.
ಸುಮ್ಮನೆ ನಿಂತು ನಗೋದನ್ನು ಮಾಡು ದೂರದಿಂದ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವಾಡಿಸಿದ.